ನಮ್ಮ ಮೆಣಸಿ ಬೆಳೆಗೆ WELLDONE DEFENDER ಮತ್ತು VIRIGONE ಸಿಂಪರಣೆ ಮಾಡಿ ಮತ್ತು ಕ್ಯೂರ್ವೆಲ್ ಎಲ್ಲ ಸಿಂಪರಣೆ ಮಾಡಿ ತುಂಬ ಚೆನ್ನಾಗಿ ಗಿಡ ಬಂದಿದೆ. ಸುಮಾರು ಮೂವತ್ತೆರಡು ದಿನ ಆಗಿದೆ ಮೆಣಸಿ, ರಜನಿ ಅಂತ ಮೆಣಸಿ. ಈಗೆಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಪ್ಲಾಟು. ಮಂಜುನಾಥ್ ಅವ್ರಿಗೆ ತುಂಬ ಧನ್ಯವಾದಗಳು.
ಇದು ನಮ್ಮ ರೈತರ ಅಭಿಪ್ರಾಯ. ನಮ್ಮ ರೈತರ ಹೆಸರು ಸೋಮಣ್ಣ ಅಂತ. ಅವರಿರೋ ಜಾಗ ಬಂದ್ಬಿಟ್ಟು ಚಾಮರಾಜನಗರದ ಹತ್ರ. ಸೊ ನೋಡ್ಬೋದು ನೀವು ಈ ಒಂದು ಚಿಲ್ಲಿ ಬೆಳೆ, ಮೆಣಸಿನ್ಕಾಯಿ ಬೆಳೆಗೆ ನಾವು ಸ್ಟಾರ್ಟಿಂಗಿಂದ ಇವ್ರಿಗೆ ಮಾರ್ಗದರ್ಶನ ಕೊಟ್ಕೊಳ್ತಾ ಬಂದಿದ್ದೀವಿ. ಸೊ ಇವರು ಪ್ರಮುಖವಾಗಿ ಇವರು ಸ್ಟಾರ್ಟಿಂಗಿಂದಲೇ ನಮಗೆ ಒಂದು ಮಾತು ಹೇಳಿದರು, ಸರ್ ನಾವು ಈ ಒಂದು ಚಿಲ್ಲಿ ಬೆಳೆಯಲ್ಲಿ ನಮಗೆ ಮೇಜರ್ ಪ್ರಾಬ್ಲಮ್ಮು ನಮಗೆ ಇದೆ virus, thrips, mites, virus, leaf curl virus ಜಾಸ್ತಿ ಇರುತ್ತೆ, ಅದು ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನಾವು ಲಾಸ್ಟ್ ಟೈಮೆಲ್ಲ ರಾಸಾಯನಿಕಗಳೆಲ್ಲ ಬಳಸಿ ನಮ್ಗೆ ಅದನ್ನು ಹತೋಟಿ ಮಾಡೋಕ್ಕಾಗೇ ಇಲ್ಲ ಅಂತ. ಸೊ ಹಂಗಾಗಿ ನಾವು ಮುಂಚೆನೇ ಹೇಳಿದ್ವಿ ಅವ್ರಿಗೆ, ಸ್ಟಾರ್ಟಿಂಗಿಂದ ನೀವು ನಮ್ಮ ಮೆಥಡ್ ನೀವು ಫಾಲೋ ಮಾಡಿದ್ರೆ ಅದು ಹತೋಟಿ ಮಾಡ್ಕೋಬೋದು ಅಂತ. ಸೊ ಹಂಗಾಗಿ ಅವ್ರಿಗೆ ಸ್ಟಾರ್ಟಿಂಗಿಂದ ಪ್ರತಿ ವಾರಕ್ಕೊಂದೊಂದು ಸರಿ WELLDONE DEFENDER ವೈರಿಗನ್ನು ಸ್ಪ್ರೇ ಮಾಡೋಕ್ಕೆ ಹೇಳಿದ್ವಿ, ಅದನ್ನು ಮಾಡಿದ್ದಾರೆ. ಸೊ ಈಗ ಅದು ಕಂಟ್ರೋಲ್ಗೆ ಬಂದಿರೋದ್ರಿಂದ ಈ ಒಂದು ವಿಡಿಯೋನ ನಮ್ಗೆ ಅವ್ರು ಕೊಟ್ಟಿದ್ದಾರೆ. ಸೊ ನೋಡ್ಬೋದು ನೀವು, ನೀಟಾಗಿ ಇದು ಗಿಡ ಗ್ರೋತಿಂಗ್ ಇರ್ಬೋದು, ಫ್ಲವರಿಂಗ್ ಇರ್ಬೋದು, ಫ್ರೂಟ್ ಸೆಟಪ್ ಚೆನ್ನಾಗಿ ಆಗ್ತಾಯಿದೆ. ಸೊ ಇದ್ರ ಮಧ್ಯದಲ್ಲಿ ಅವ್ರಿಗೆ ಫಂಗಲ್ ಡಿಸೀಸ್ಗೆ ಅವ್ರಿಗೆ ಕ್ಯೂರ್ವೆಲ್ನ ಸಹ ನಾವು ಬಳಸೋಕೆ ಹೇಳಿದ್ವಿ ಮಧ್ಯ ಮಧ್ಯದಲ್ಲಿ, ಅದನ್ನು ಸಹ ಬಳಸಿದ್ದಾರೆ, ಅದು ಸಹ ಹತೋಟಿಗೆ ಬಂದಿದೆ. ಮತ್ತು ಇದರಲ್ಲಿ ಇನ್ನೊಂದು ಪ್ರಮುಖವಾಗಿರುವಂಥ ಪ್ರಾಬ್ಲಮ್ಮು ಈ ತೋಟದಲ್ಲಿ ಇತ್ತು ಸ್ಟಾರ್ಟಿಂಗಲ್ಲೇ. ಸೊ WILT ಸಮಸ್ಯೆ. WILT ಸಮಸ್ಯೆಗೆ ನಾವು ವೈರಿಗನ್ನು ಸಾಯಿಲ್ ಡ್ರಂಚಿಂಗ್ ಕೊಡಿಸಿದ್ವಿ, ಅದು ಸಹ ಕಂಟ್ರೋಲ್ ಬಂದಿದೆ. ಸೊ ನಿಮ್ಮ ತೋಟದಲ್ಲಿ ಏನಾದರೂ ಈ ರೀತಿ ವೈರಸ್ ಇರ್ಬೋದು, WILT ಇರ್ಬೋದು, ಅಥವಾ ಬೇರೆ ಯಾವುದೇ ರೀತಿ ಸಮಸ್ಯೆ ಇದ್ದು ನೀವು ರಾಸಾಯನಿಕ ಮೆಥಡ್ಗಳಿಂದ ಈ ಒಂದು ಸಮಸ್ಯೆಗಳಿಗೆ ಉತ್ತಮ ಪರಿಹಾರ ನಿಮಗೆ ಸಿಕ್ಕಿಲ್ಲ ಅಂದರೆ ನೀವು ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ಸಂಪೂರ್ಣ ಮಾಹಿತಿನ ನಾವು ಒದಗಿಸ್ತೀವಿ. ಹಾಗೆ ನೀವೇನಾದರೂ ಚಿಲ್ಲಿ ಬೆಳೆ ಇರ್ಬೋದು, ತರಕಾರಿ ಬೆಳೆಗಳಿರ್ಬೋದು, ಟೊಮೊಟೊ ಇರ್ಬೋದು, ಬದನೆಕಾಯಿ ಇರ್ಬೋದು, ಕೋಸು ಇರ್ಬೋದು, ಈ ರೀತಿ ಬೆಳೆಗಳು ಯಾವುದೇ ಇದ್ರೂ ಇದಕ್ಕೆ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ನಿಮಗೆ ಸಂಪೂರ್ಣ ಮಾರ್ಗದರ್ಶನ ಕೊಡ್ತೀವಿ ಅಂತ ಹೇಳ್ತಾ, ನಿಮ್ಮ ತೋಟಗಳಲ್ಲಿರುವಂಥ ಸಮಸ್ಯೆಗಳನ್ನ ನೀವು ನಮ್ಮ ಜೊತೆ ಚರ್ಚೆ ಮಾಡಿದ್ರೆ ಇದಕ್ಕೆ ಸಂಪೂರ್ಣ ಒಂದು ಮಾಹಿತಿ ಜೊತೆಗೆ ಪರಿಹಾರನೂ ಸಿಗುತ್ತೆ. ಸೊ ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಧನ್ಯವಾದಗಳು, ನಮಸ್ಕಾರ.